ಸಂತಿಗೆ ಹೊಂಟ್ರ ಗಡಬಡಿಸಿ ನಾನು ಸಂತಿಗೆ ಹೊಂಟ್ರ ನೋಡ್ತಾನೋ ಆಟೋ ಮಾವ ನನ್ನ ಕರಿತನೋ ಡ್ರೈವರ್ ಮಾವ, ನೋಡ್ತಾನೋ ಆಟೋ ಮಾವ ನನ್ನ ಕರಿತನೋ ಡ್ರೈವರ್ ಮಾವ. ಕಾಮ बसायला उशीर झाला, काम बसायला उशीर झाला, बघतय रिक्षावाला वाटमध्ये बघतय रिक्षावाला, बघतय रिक्षावाला वाटमध्ये बघतय रिक्षावाला. ಏ ಗಡಗಡ ಬಾರೋ ಮಾರಯ್ಯ.
ಬಂದ್ರ ಮಾಮನ ಬುಲೆಟ್ ಗಾಡಿ, ಬಂದ್ರ ಮಾಮನ ಬುಲೆಟ್ ಗಾಡಿ, ಪಡ್ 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 ಹೇ ಗಾಡಿ ಪಡ್ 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 ಏ ಪಡ. ಕಾಲೇಜ ಹುಡುಗ್ಯಾರ ಪಿಕ್ ಪೀಕಿ ನೋಡ್ತಾರ, ಎದಿಯಾಗ ಅಕ್ಕೈತಿ ದಡ ದಡ ದಡ, ನನ್ನ ಮನದಾಗ ಅಕ್ಕೈತಿ ದಡ ದಡ ದಡ. ಹೇ ಮಾಮ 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 ಚೇರ್ಮನ ಮಾಮ, ಹೇ ಮಾಮ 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 ಚೇರ್ಮನ ಮಾಮ. ಅಲ್ಲ, ಅಲ್ಲಿಂದ ಒದ್ರಕೊತ್ತ ಪಿರಿ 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 ಬೆನ್ನ ಹತ್ಕೊಂಡ್ ತಿರ್ಗಾಕತ್ತನ. ಹಂಗ ಬರ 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 ಮುಂದ್ ಹೊಂಟಿಯಲ್ಲ, ಇಷ್ಟ ಅವಸರಲ್ಲ ಎಲ್ಲಿ ಹೊಂಟಿಯ?
ಏ ಮತ್ತೆಲ್ಲಿಗೆ ದ್ಯಾಮಗ್ ಹೋಗ್ಬೇಕಲ್ಲ.
ಹಾ, ಬರೇ ದ್ಯಾಮವ್ವ ದುರ್ಗವ್ವ ಲಕ್ಕವ್ವ ಲಗಮವ್ವ ಇದ ಆತ್ ನಿನ್ನ ಬಾಳೆ.
ಹಾ
ಇನ್ನು ನೀ ಯಾವಾಗ ಆಗುದ್ದೆ ಅವ್ವ?
ಏ ಮಾರಯ್ಯ, ನನ್ನ ಕೈಯಾಗ ಏನೈತಿ ನೀನು ಹೇಳು?
ಹಾ,
ಮಕ್ಕಳ ಸಂಬಂಧ ಒಂದೊಂದು ಪ್ರಯತ್ನ ಮಾಡ್ತೇನು.
ಏನ್ ಮಾಡಿದ್ಯಾ?
ಕೆರೆಗೆ ಹೋಗಿ ಅಂತರ್ಗಂಗಿ ಬಿಟ್ಟೆ, ಹನುಮಂದೇವ್ರಿಗೆ ಹೋಗಿ ಎಣ್ಣೆ ಹಾಕ್ದೆ, ಹುಡುಗರ ಬೆನ್ ಮೇಲೆ ಕ್ಯಾರ್ ಹಾಕ್ದೆ, ಹಾವು ತಿಂದೆ, ಕಪ್ಪಿ ತಿಂದೆ, ಚೋಳ ತಿಂದೆ, ಎಲ್ಲಾನು ತಿಂದೆ, ಮಕ್ಕಳೇ ಆಗಿಲ್ಲ.
ಹಾ, ಎಣ್ಣೆ ಹಾಕಿದೆ ಕ್ಯಾರ?
ನಾನೇನ್ ಮಾಡ್ಲಿ ಹೇಳು?
ಹಂಗಲ್ಲ, ಈ ಓನ್ಯಾಗ ಅಡ್ಡಾಡು ಮಕ್ಕಳು ಬೆನ್ನ ಮೇಲೆ ಕ್ಯಾರ ಹಾಕಿರ ಮಕ್ಳು ಹಾಕವ ಅಂತ ಹೇಳಿದಕ್ಕೆ ಯಾವಕ್ಕೆ ಬುಬ್ನಿ?
ಏ ಮತ್ತೆ ಯಾರು ನನ್ನ ಹಡ್ದವ ಹೇಳ.
ನಿಮ್ಮ ಅವ್ವ ಅಲ್ಲಾಕಿ ನನ್ನ ಪಾಲಿಗೆ ದೊಡ್ಡ ದೆವ್ವ ಆಕೆ. ಮತ್ತೆ ನಾ ಮಾನಿ ಜಾ ಮಾನಿ ಒಂದು ಜಾತ್ರೆಯಾಗ ಹೊಸ ಸೀರೆ ಕೊಡ್ಸಿನಲ್ಲ ನಿನಗ, ನೀ ತವ್ರ ಮನಿಗೆ ಹೋದಾಗ ನೀನು ಕರ್ಯಾಕಂತ ನಿಮ್ಮ ಮನಿಗೆ ಬಂದಿನಿ, ಅಲ್ಲಿ ಬರ್ಕೊಡ್ದ ನೀನು ಕೊಡಿಸಿದ ಸೀರೆನ ನಿಮ್ಮ ಅವ್ವ ಉಟ್ಕೊಂಡು ಆತ್ಮಹತ್ಯಾಗ ಹೆಂಗೆ ನಿಂತಳಕಿ.
ಯಾಕ? ಹೌದೌದು. ಅವ್ವಯ್ಯ.
ಎಲ್ಲಿ ನೀನ ಎಂಬಲ್ಲ ತೋಯ್ ಗಪ್ಪಕನ ತ್ಯಾಕಿ ಹಾಯ್ದಿನಪ್ಪ ನಾನು. ನೋಡ್ಬೇಕು ನಿಂತು ಲಾಭ ಲಾಭ ಹೋಗ್ಕೊಂಡು ಮರ್ಯಾಪ ನಾನು ತ್ಯಾಕಿ ಅದಾನ ಬರ್ರು ಅಂತ ಒದಿರ್ಬಿಟ್ಲ. ಸುಮ್ಮನೆ ನಿಮ್ಮ ಊರಾಗ ಎಲ್ಲರಿಗೂ ಪರಿಚಯ ಐತಿ, ನೀ ಬಿಟ್ರ ಇಲ್ಲ ಸಣ್ಣಂಗ ಕಡಿತಿರಲ್ಲೇ ನಾನು.
ಏ ಮರಯ್ಯ, ಅಲ್ಲ ನಮ್ಮ ಅವ್ವನ ಸೈಜ್ ಅಲ್ಲಿ ನನ್ನ ಸೈಜ್ ಅಲ್ಲಿ ಇಷ್ಟು ಗೊತ್ತಾಗಂಗಿಲ್ಲ ಏನ್ ನಿನಗೆ?
ಎಲ್ಲಿ ಎಲ್ಲಿ ಸೈಜ ಎಲ್ಲ ಸೈಜ್ಗಳು ಪರ್ಕ್ ಆಗ್ಯಾವ ಈಗ. ಒಂದಕ್ಕೊಂದು ಸೈಜ್ ನಮಗೂ ತನಿಖೆನ ಹತ್ವಾತ.
ಹೌದಾ?
ಹೋಗ್ಲಿ ಬಿಡ. ಮತ್ತೇನ ಹಾವ ತಿಂದಿ ಚೋಳ ತಿಂದಿ, ಹಾವ ಚೋಳ ತಿಂದ್ರ ಮಕ್ಳಕ್ಕವ?
ಹೌದು ಆತವ.
ಅವನು ಕೋಡಿ ಹಾವ ಚೋಳ ತಿಂದ್ರ ಮಕ್ಳಾಗಂಗಿಲ್ಲ.
ಹಾ
ನೀ ನನ್ ಜೇರಿ ಸತ್ತ ಹೋಗ್ತೀನಿ.
ನೋಡೋ ಮರಯ್ಯ, ನಾ ಸತ್ತರ್ ಸಾಯಿಲ್ಲಕ್ಕ ಒಂದರ್ ಹೊಡೆದು ಅವ್ವ ಅನ್ಸ್ಕೊಂಡು ನಾನು ಸಾಯ್ತೀನಿ ನೋಡ ಅಷ್ಟ.
ಹಾ, ಎದ್ರ ಇರ್ಬೇಕು ನೋಡಿ ಎಂತ ಹಂಡ್ರಪ್ಪ. ನಿನ್ನ ಮದುವೆ ಆಗಾಕ ಎಷ್ಟು ಜನ್ಮದ ಪುಣ್ಯ ಮಾಡೀನಿ ಯಾಂಬಲ್ಲ. ಸತ್ರು ಪರವಾಗಿಲ್ಲ, ಅವ್ವ ಅನಿಸ್ಕೊಂಡ ಸಾಯ್ಬೇಕು ನೀ. ಅಂದ್ರ ಅಕಸ್ಮಾತ್ ನೀ ಸತ್ಯ ಅಂದ್ರ ನಾ ಬ್ಯಾರೆ ಮದುವೆ ಆಗ್ಬೇಕು, ಅಕ್ಕಿ ಹೊಟ್ಟಿಲೆ ಮಕ್ಳು ಹುಟ್ಟಬೇಕು, ಆ ಮಕ್ಳ ಕೈಲಿ ಆಗೋತಕ ನೀವು ಒಟ್ಟು ಅವ್ವ ಅನಿಸ್ಕೋಬೇಕು ನೀ. ಎದ್ರ ಇರ್ಬೇಕು ನೋಡ್ಲೆ ನಿನ್ನ ಅಂತ ಹೆಂತಿ.
ಏನಂದಿಯಲ್ಲ?
ಅಲ್ಯಾಕೆ ತುರ್ಕಾಕೈತಿದ ಅದನ್ನ?
ಹಾ ನಾ ಸತ್ತ ಮ್ಯಾಲ ನೀ ಮತ್ತೊಂದು ಮದ್ವೆ ಆಗಿ ಮಕ್ಕಳು ಹಡಿತೆ ನಿಮ್ ಮನೆಗಾರ ಬಾರ.
ಏ ಸುಳ್ಳ ಸುಳ್ಳ ನಾತಿನಪ್ಪ.
ಏ
ಏಯ್, ನಾ ಸತ್ತ ಮ್ಯಾಲ ನೀ ಮತ್ತೊಂದು ಮದ್ವೆ ಮಾಡ್ಕೊಂಡು ಮಕ್ಕಳು ಹಿಡಿತ್ಯಾ? ಮನ ನಿನ್ನ ಮಕ್ಕಳ ಹಡದೇಶ ತಿಂಡಿ ಐತಿ, ನಿಮ್ಮ ಮನೆ ಬಾಯ್ಗೊತ್ತು ನೋಡ್ತೀನಿ ನಿನಗ.
ಅವ ಸುಳ್ಳು ಅನ್ನಕತ್ತೀನಿ, ಯಾಕೆ ಸಿಟ್ಟು ಮಾಡ್ಕೊಳತ್ತೀನಿ?
ಆ
ಅಲ್ಲಿ ಮನ್ಯಾಗ ಒಳಚಲ್ಕ ಹಾಕಿ ಬಿಡ್ತಿ, ಇಲ್ಲಿ ಮಂದ್ಯಾಗ ಬಿಡುದ ಬಂದ ಏನಂತ ನಿನಗ?
ಇಲ್ಲ ಇಲ್ಲ ಇಲ್ಲ, ನಿಮ್ಮ ಮನೆಗಾರ ಬಾ.
ಏ ನೋಡಿ ಹಿಂಗೆ ಮಾಡ್ತಾಳ ನೋಡ್ರಿ, ಬಸ್ ಏನ್ ಫ್ರೀ ಆಗಿದಾವ ಒಂದಿಂದ ಹಿಂಗ ಮಾಡ್ತಾಳ ಆಕಿ.
ನೋಡ್ ನೋಡ್ರಿ ಅಕ್ಕ.
ಏನಾರ ಎಣ್ಣೆ ಏನ್ ಹಾಕಿ ಅದ ಇದ ಏನು ತೊಳೆದಿಲ್ಲ, ಬರೇ ಗಪ್ ಆಧಾರ್ ಕಾರ್ಡ್ ತಗೋದು, ಗಪ್ ಇಟ್ಕೋದು, ಹೋಗೋದು.
ಏಯ್
ಹಿಂಗಾಗಿ ಇದ್ದದ್ದು ಒಂದು ಆಧಾರ್ ಕಾರ್ಡ್ ಇವ್ರು ಹೊಸಾವಲ್ಲ ನೋಡ್ಬೇಕು ನೀ ಬಸ್ಸಿನಾಗ, ಬರೇ ಅರ್ಧ ಮುರ್ಧ ಹೊರ ಜೋತಾಡ್ತಿರ್ತಾವ.
ಏ ನೀ ಹೆಚ್ಚಿಗೆ ಮಾತಾಡ್ಬೇಡ.
ಅದ ಆಧಾರ್ ಕಾರ್ಡ್ ಮೇಲೆ ಜನ್ಮ.
ಏಯ್ ಹೆಚ್ಚಿಗೆ ಮಾತಾಡ್ಬೇಡ.
ಅದನ್ನೇನ್ ಮಾಡ್ತಿ ಬಾಯಲ್ಲಿ ಗಪ್ಪ. ಯಾಕೆ ಸಿಟ್ಟು ಮಾಡ್ಕೋತಿ? ನನಗೆ ಯಾರು ಹೆಣ್ಣು ಕೊಡ್ತರು? ಲೋಕದ ಮಂದಿ ಎಲ್ಲ ಕೈ ಕಾಲು ಹಿಡಿದು ಹೀಗೆ ಹೋಗಿ ನಿಮ್ಮ ಅವ್ವನ ಕಾಲು ಹಿಡಿದಾಗ ನೀನು ಕೊಟ್ಟು ಮದುವೆ ಮಾಡ್ಯಾಳ, ನಿನ್ನ ಬಿಟ್ಟು ಯಾರನ್ನೂ ಮದುವೆ ಆಗಂಗಿಲ್ಲಪ್ಪ ನಾ. ಸುಮ್ಮನೆ ಯಾಕ ಮಕ್ಳು ಮಕ್ಳತ್ತ ಯಾಕೆ ಚಿಂತೆ ಮಾಡಕತ್ತೀನಿ?
ಖರೇನಾ?
ನಮ್ಮ ಹಣೆಬಾರ್ದಾಗ ಮಕ್ಕಳ ಕೊಡಮಿದ್ರೆ ದೇವ್ರ ಹಂಗಾರ ಕೊಡ್ತಾನ. ಸುಮ್ಮ ಆ ಮಕ್ಳ ಅಂತೇಳಿ ಅಲ್ಲಿ ಅಡ್ಯಾಡ್ದು ಇಲ್ಲಿ ಅಡ್ಯಾಡ್ದು ಕ್ಯಾರ್ ಹಚ್ನೆ ಅದನ್ನ ಮಾಡ್ನೆ ಇದನ್ನ ಮಾಡ್ನೆ, ಬರೀ ಹಾವು ತಿನ್ನೆ ಚೋಳ್ ತಿನ್ನೆ ಅಂದ್ರೆ ನೀ ಸತ್ತ ಹೊಕ್ಕಿ ಮಕ್ಕಳನ್ನ ಕಾಣಂಗಿಲ್ಲ ನೀ.
ಹ್ಮ್
ಸುಮ್ಮ ನಡಿ ಮನಿಗೆ ಹೋಗುನು.
ಇಲ್ಲ ಇಲ್ಲ ಇಲ್ಲ, ನಿಮ್ಮ ಮನೆಗೆ ಬಾಯಿ ಗೊತ್ತು ನಿನಗೈತಿ ನನಗೈತಿ ಇಲ್ಲ. ಮನೆಗೆ ಬರಲ್ಲ, ಏನ್ ಬರಲ್ಲ.
ಏ ಸುಮ್ಮ ಹಂಗ ಮಾಡ್ಬೇಡ ಬಿಡ.
ಏನ
ಹೋಗಬ್ಯಾಡ ಹೋಗಬ್ಯಾಡ ನನ್ನ ಮುದ್ದಿನ ರಗಿನಿ ಚಿನ್ನದಂತ ಬಾಳು ಕೊಡ್ತೀನಿ, ನನ್ನ ರಗಿನಿ ಚಿನ್ನದಂತ ಬಾಳು ಕೊಡ್ತೀನಿ. ಹೇ ಹೋಗಬ್ಯಾಡ ಹೋಗಬ್ಯಾಡ ನನ್ನ ಮುದ್ದಿನ ರಗಿನಿ ಚಿನ್ನದಂತ ಬಾಳು ಕೊಡ್ತೀನಿ, ನನ್ನ ರಗಿನಿ ಚಿನ್ನದಂತ ಬಾಳು ಕೊಡ್ತೀನಿ. ಉಡ್ಜನ್ ಸಂತಿ ಉಳ್ಳಾಗಡ್ಡಿ ಚರ್ಚನ್ ಸಂತಿ ಚೌಳಿಕಾಯಿ, ಉಡ್ಜನ್ ಸಂತಿ ಉಳ್ಳಾಗಡ್ಡಿ ಚರ್ಚನ್ ಸಂತಿ ಚೌಳಿಕಾಯಿ ತಿಂದ ಮ್ಯಾಲ ನನ್ನ ನೋಡಣಿ, ನನ್ನ ರಗಿನಿ ಅಲ್ಲಿ ತನ್ನ ಸ್ವಲ್ಪ ತಡ್ಕೊಣಿ. ತಿಂದ ಮ್ಯಾಲ ನನ್ನ ನೋಡಣಿ, ನನ್ನ ರಗಿನಿ ಅಲ್ಲಿ ತಾನ ಸ್ವಲ್ಪ ತಡ್ಕೊರ, ಹಂಗ ಅವಸರ ಮಾಡ್ಬೇಡ ಬಾ. ನಡಿ ನಿಂದಾರ ಆಗಲಿ ಒಟ್ಟ ಮಕ್ಳ ಮಕ್ಳ ಅನ್ನತಿ ಯಾ ದೇವ್ರಿಗೆ ಹೊಕ್ಕಿ ನೀ ಮುಂದ್ ಮುಂದೆ ಹೋಗು, ನಾ ಹಿಂದಿಂದ ಇರ್ತನ.
ಹೌದಾ?
ಹೋಗಿ ದೇವ್ರಿಗೆ ಹೋಗಿ ನೀ ಹೇಳ್ದಂಗ ದೇವ್ರು ನಮ್ಮನ್ನ ಕರ್ನ್ಯಾಗ ಮ್ಯಾಗ ತೋರ್ಲಪ್ಪ, ನಮಗೊಂದು ಗಂಡು ಮಗನ ಕೊಡ್ಲಿ ಅಂತೇಳಿ ಬೇಡ್ಕೊಂಡ್ ಬರ್ನು. ನಡಿ ಹೋಗುನು ನಡಿ.
ಆಯ್ತು ನಡಿ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಡದರ ಕಡಿಯಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತನ ಕಡೆಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನು ಮುಂದಿಂದ, ಸಜ್ಜಾಗಿ ನಿಂತೇನ ಗೆಳತಿ ನಿನ್ನ ಸಂಬಂಧ, ಏನ ಕತಿ ಆಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿರ ತಿರುಗಿ ನೋಡದಾಕಿ, ನನ್ನ ಮುದ್ದ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡನ ಹೆಣಲ ಹಾಕೊಂಡ ದಿನ ಸಾಲಿಗೆ ಹೋಗಾಕಿ, ಹೈಸ್ಕೂಲ ಚೂಡಿ ಮ್ಯಾಲ ಗೆಳತಿ ಚಂದ ಕನುವಾಕಿ. ಯಾರದ ಕಣ್ಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ಗೆಳತಿ ನಮ್ಮ ಮ್ಯಾಲ ಹಂಬಲ. ನನ್ನ ಬಾಳ ಏಳು ಹನ್ನೊಂದ ಹಾಗೆ ನೀ ಹೋದ ಮ್ಯಾಲ, ನಡುವೂರಾಗ ಕಡದರ ಕಡಿಲಿ ಕರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ ಯಾರ ಅಂಜಿಕೆ ನನಗಿಲ್ಲ. ಊರ ಹೊರಗ ಒಬ್ಬನ ಕರೆಸಿ ಅಂಜಿಕಿ ಹಾಕ್ಯಾರ, ಅಂಜಿಕಿ ಹಾಕಿ ಅರಗಿನಿ ನಿನ್ನ ಊರ ಬಿಡಿಸ್ಯಾರ. ಊರ ಹೊರಗ ಒಬ್ಬನ ಕರೆಸಿ ಅಂಜಿಕಿ ಹಾಕ್ಯಾರ, ನಮ್ಮ ಹುಡುಗಿನ ಮರಿಲಿ ಕಂದರ ಕಡಿತೀನಿ ಅಂದಾರ. ಅಂಜು ಮಗ ಅಲ್ಲ ಅರಿವಿ ಹಾವ ಬಿಟ್ಟರ, ನಂದು ತಳಗೈತಿ ಬರೆ ಒಂದ ಕೈಯ ಹಚ್ಚಿರ. ನಿನ್ನ ಪಡೆಯೋ ಹಂಬಲದೊಳಗಿಲ್ಲ ನನಗ ಜೀವದ ಕಬರ, ಜೀವ ಕೊಟ್ಟರ ಕೂಡಿಸತೀವೋ ಅಂದರ ಗೆಳೆಯರ, ನನ್ನ ದೋಸ್ತಿ ದರಬಾರ ರೆಡಿಯಾಗಿ ಬಾರ, ಬರತತಿ ಹೋಗೋನು ಕಾರ, ಕೊಳ್ಳಿ ಬರೋಣಂತ ಮ್ಯಾಲ ಎಡಮೂರ ನಡುವೂರಾಗ ಕಡತರ ಕಡಿಯಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಲಾ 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 ಲಾ.